ಕಮಿಷನ್ ನಾನು ಹೇಳುದು ನಿಮಗೆ ಅರ್ಥ ಆಗ್ತದಾ ಇಲ್ವಾ ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ ಆ ರೋಡೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂದ್ರೆ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಏನಾಯ್ತು ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಾನು ನಿಮ್ಮ ಹತ್ರ ನಾನು ಮೂರು ದಿವಸ ಅಲ್ಲಿ ಮಾಡಬೇಕು ಅಂತ ನೀವು ಎಲ್ಲಿ ಮಾಡಿದಾರೆ ಎಲ್ಲಿ ಮಾಡಿದಾರೆ ಹೇಳಿ ತಲೆ ರಾಧಣ್ಣಿಗೆ ಕೊಟ್ಟು ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಹೇಳಿದೆ ವೈ ಯು ಟೇಕಿಂಗ್ ಎವ್ರಿಥಿಂಗ್ ಲೈಟ್ ಇಂಜಿನಿಯರ್ ಮತ್ತೆ ಕಮಿಷನರ್ ಆಗಿರುವುದು ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವನು ಇಂಜಿನಿಯರ್ ತಲೆ ಇದು ಕಟ್ಟಿದ ಅವನಿಗೆ ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಮಾಡ್ತೇನೆ ಅಂತ ಕೇಳಿ ಏನ್ ನಿಮಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು ಜನ ಇಲ್ಲಿ ಸಾಯ್ತಾರೆ ಹೋಗ್ಲಿಕ್ಕೆ ಆಗುದಿಲ್ಲ ನಾನು ಮೊನ್ನೆ ಹೇಳಿದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ ಯಾಕೆ ಟೇಕಿಂಗ್ ಲೈಟ್ ಏನಾಗಿದೆ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್ ನೀವು ನೀವು ಬ್ಯಾಂಗ್ಳೂರಲ್ಲಿ ಏನ್ ಸ್ಟಾರ್ಟ್ ಆಗಿದೆ ಎಲ್ಲಿ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಎಲ್ಲಿ ಸ್ಟಾರ್ಟ್ ಆಗಿದೆ ಒಂದು ವಾರದಲ್ಲಿ ಮಾಡುದ ರಾಧಾಕೃಷ್ಣ ಉಪ್ಪಿನಂಗಡಿ ಅವರಿಗೆ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದೀನಿ ನೀವು ಸೀದೇನು ವೈ ಆರ್ ಟೇಕಿಂಗ್ ವೆರಿ ಲೈಟ್ ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಏನ್ ಮಾತಾಡುದ್ರಿ ನೀವುದರ್ ವರ್ಕರ್ಸ್ ಡನ್ ಅಲ್ಮಿ ಏನ್ ಮಾತಾಡುದು ನೀವು ಒಂಬತ್ತು ದಿವಸ ಆಯ್ತು ಇಲ್ಲಿ ವರ್ಕ್ ಆಗಿದೆಯಾ ನೋಡಿ ರೋಡ್ ಆಗಿದೆ ಅಂತ ನೋಡಿ ನೀವು ಹತ್ರ ಯಾರ ಹತ್ರ ಮಾತಾಡಿದ್ರೆ ಕೆಲಸ ಆಗಿದೆ ಎಲ್ಲಿದೆ ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವರಿಗೆ ಕೊಡಿ ಅಂತ ಎಲ್ಲಿ ಮಾಡಿದ್ರಿ ಕೆಲಸ ನಿಮಗೆ ಆಗೋದಿದ್ರೆ ನಾನು ಕೆಲಸ ಶುರು ಮಾಡಿ ಆಗದ ನನಗೆ ಗೊತ್ತಿದೆ ಹೇಗೆ ಮಾತಾಡ್ಬೇಕು ಮಾಡ್ಬೇಕು ಅಂತರಿ ಲೈಟ್ಲಿ ಆರ್ ಯು ಕಮಿಷನರ್ ಫಾರ್ ಎಂಗ್ ಯುಆರ್ ಗಿವಿಂಗ್ ಟು ಯುವರ್ ಸಪೋರ್ಟ್ ನೆಟ್ ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರ್ ಅಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳ್ತೀರಿ ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರಿ ಹಾಗೆ ಮಾಡ್ತೀನಿ ಸರ್ ಹೀಗೆ ಮಾಡ್ತೀನಿ ಅಂತ ನಾನು ಎರಡ್ ಮೂರು ಸಲ ಹೇಳಿದೆ ನೋಡಿ ಡೋಂಟ್ ಟೇಕ್ ಲೈಟ್ಲಿ ಇಲ್ಲಿ ರೋಡೆಲ್ಲ ಹಾಲನ್ನು ಮಾಡ್ಲಿಕ್ಕೆ ಕಮಿಷನ್ ಹಾಕಿ ನೀವು ನಾಳೆ ಕೆಲಸ ಶುರುವಾಗಬೇಕು ನಾನು ವೆರಿ ಸೀರಿಯಸ್ ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧ ನನಗೆ ಕೂಡಿ ಅಂತ ಹೇಳಿದೆ ಏನಾಯ್ತು ನಿಮ್ಗೆ ಕೊಡ್ಲಿಲ್ವ ಕೆಲಸ ಇಲ್ಲ ಸರ್ ನೀವು ಮಾತಾಡುದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್ ನೀವು ಮಾತಾಡಿ ಮಾಡುದು ನೀವು ನೋಡಿ ಮಾತಾಡೋ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ ಇನ್ನೊಂದು ಮಳೆಗಾಲ ಮಾತಾಡ್ತಾನೆ ಇರ್ತೀರಾ ಅಲ್ಲ ಯು ಟು ಡೂ ದ ವರ್ಕ್ ಪಬ್ಲಿಕ್ ಏನು ಅಂತಾರೆ ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರ್ ಅಲ್ಲಿ ಇರ್ತೀರ ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು ಇಲ್ಲಿ ನೋಡ್ಕೊಡೋರು ಯಾರು ನೋಡಿ ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ ಇನ್ನೊಬ್ಬ ಮಿನಿಸ್ಟರ್ ಕಳೀರಿ ನನಗೆ ಅಗತ್ಯ ಇಲ್ಲ ಮೈ ಕಾನ್ಸ್ಟನ್ಸಿ ವರ್ಕ್ ಅಷ್ಟು ಗೆಟ್ ಇಟ್ ಯು ಆರ್ ದ ಕಮಿಷನರ್ ಇಫ್ ಯು ಆರ್ ನಾಟ್ ಏಬಲ್ ಟು ಲೆಟ್ ಮೀನು ಐ ವಿಲ್ ಡೂ ಇಟ್ ಇದು ಸುಮ್ಮನೆ ದಿವಸ ಅವ್ರಿಗೆ ಹೇಳಿದೀನಿ ಇವ್ರಿಗೆ ಹೇಳಿದೀನಿ ಸೆಕ್ರೆಟರಿ ಕರೆದಿದ್ದಾರೆ ಅಲ್ಲೇ ಅದೇ ಮಾಡಿ ಇಲ್ಲಿ ಏನ್ ಮಾಡಬೇಡಿ ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡಿಸ್ ನಿಮ್ಗೆ ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ನೀವು ಅಂತ ನೀವು ಎಲ್ಲ ಯು ಆರ್ ಟೇಕಿಂಗ್ ಗ್ರಾಂಟೆಡ್ ಎಲ್ಲ